ಬಕ್ರೀದ್ ಹಬ್ಬದ ಪ್ರಯುಕ್ತವಾಗಿ ಶಾಂತಿ ಸಭೆ ವಿಜಯನಗರ ಜಿಲ್ಲೆಯ ಕೊಟ್ಟೂರದಲ್ಲಿ ಮೇ ಮೂವತ್ತರಂದು ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಕೂಡ್ಲಿ ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಡಮನಿಯವರ ನೇತೃತ್ವದಲ್ಲಿ ಮುಸ್ಲಿಂ ಸಮುದಾಯ ಸೇರಿದಂತೆ ವಿವಿಧ ಸಮುದಾಯಗಳನ್ನು ಒಳಗೊಂಡ ಶಾಂತಿ ಸಭೆ ನಡೆಸಲಾಯಿತು ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಡಮನಿಯವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು ಬಕ್ರೀದ್ ಹಬ್ಬ ತ್ಯಾಗ ಬಲಿದಾನದ ಸಂಕೇತವಾಗಿದೆ ಮಹತ್ವಪೂರ್ಣವಾದ ಹಬ್ಬವು ಈ ಒಂದು ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತ ತಿಳಿಸಿದರು ಗುರುಹಿರಿಯರ ಮಾರ್ಗದರ್ಶನದಲ್ಲಿ ಅರ್ಥಪೂರ್ಣವಾಗಿ ಹಬ್ಬವನ್ನು ಆಚರಿಸಬೇಕು ಹಬ್ಬಗಳು ಪರಸ್ಪರ ಸಂಭ್ರಮ ಸಡಗರ ಸಂತೋಷ ಹಂಚುವಂತಿರಬೇಕು ಅಂತ ಹೇಳಿದ್ರು ಇನ್ನು ಮುಖಂಡರು ಸಭೆಗಳಿಗೆ ತಮ್ಮೊಂದಿಗೆ ಯುವಕರನ್ನ ಕರೆತರಬೇಕಿದೆ ಯುವಕರೇ ಹೆಚ್ಚು ಹೆಚ್ಚು ಪಾಲ್ಗೊಂಡಾಗ ಮಾತ್ರ ಸಭೆ ಯಶಸ್ವಿ ಆಗಲು ಸಾಧ್ಯ ಅಂತ ಹೇಳಿದ್ರು ಯುವಕರು ಹಾಗೂ ಯುವ ಮುಖಂಡರು ಪೊಲೀಸ್ ಇಲಾಖೆಯೊಂದಿಗೆ ನಿಕಟ ಸಂವಹನ ಸಂಪರ್ಕ ಹೊಂದಿರಬೇಕು ಯುವಕರು ಸಂಘಟನೆಗಳು ಹೋರಾಟಗಾರರು ಇಲಾಖೆಯ ಸಭೆಗಳಲ್ಲಿ ಪಾಲ್ಗೊಂಡಿದ್ದು ಇಲಾಖೆಗೆ ಸಲಹೆ ಸೂಚನೆ ನೀಡಿ ಸಹಕರಿಸಬೇಕಿದೆ ಪ್ರತಿ ಹಬ್ಬಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ಇಲಾಖೆಯಿಂದ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ ಅನ್ಯ ಕೋಮಿನವರು ಹಾಗೂ ಇಸ್ಲಾಂ ಧರ್ಮೀಯರು ಪರಸ್ಪರ ಶಾಂತಿ ಸೌಹಾರ್ದತೆಯಿಂದ ವರ್ತಿಸಬೇಕಿದೆ ಶಾಂತಿ ಭಂಗ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆದಲ್ಲಿ ಅಂತವರ ವಿರುದ್ಧ ಕಾನೂನು ರೀತಿ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಅವರು ಎಚ್ಚರಿಸಿದರು ಸಿಪಿಐ ವೆಂಕಟಸ್ವಾಮಿ ಪಿಎಸ್ಐ ಎಸ್ಐ ಗೀತಾಂಜಲಿ ಶಿಂದೆ ಅವರು ಮಾತನಾಡಿದ್ರು ಪಟ್ಟಣದ ಮುಸ್ಲಿಂ ಸಮುದಾಯದ ಮುಖಂಡರು ಹಾಗೂ ವಿವಿಧ ಸಮುದಾಯಗಳ ಮುಖಂಡರು ಭಾಗಿಯಾಗಿದ್ದರು ಪಟ್ಟಣದ ನಾಗರಿಕರು ವಿವಿಧ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು ವರದಿ ವಿಜಯ ಋಷಭೇಂದ್ರೆ ಮೂಲ ಏನಿದೆ ಒಂದೇ ಇರುತ್ತೆ ಆ ಮೂಲ ನಾವು ಅರ್ಥ ಮಾಡ್ಕೋಬೇಕು ಹಾಗಿದ್ದಾಗ ನಮ್ಮಲ್ಲಿ ಏನಿದೆ ಸಂಪುಟ ಏನಾದ್ರೂ ಕಾಟದ್ದೇನಿರುತ್ತೆ ಅದೆಲ್ಲ ನಾವು ಏನಿದೆ ಅದನ್ನು ಬಗೆಹರಿಸಿ ನಾವು ಪ್ರೀತಿ ವಿಶ್ವಾಸದಿಂದ ಇರ್ಬೋದು ಅದೇ ನಮ್ಮ ಈ ನಮ್ಮ ದೇಶದ ವಿಶೇಷತೆ ಅಂದರೆ ಎಲ್ಲ ಧರ್ಮದ ಕೂಡ ಒಂದು ಪ್ರೀತಿ ವಿಶ್ವಾಸದಿಂದ ಬದುಕುವಂಥದ್ದು ಅದು ಸಂವಿಧಾನದಲ್ಲಿ ನಮಗೆ ಏನಿದೆ ಮಾಡಿಕೊಟ್ಟಿದೆ ಅದನ್ನು ಪಾಲನೆ ಮಾಡ್ಕೊತ ಬಂದರೆ ಇವೆಲ್ಲವನ್ನು ನಾವು ಬಗೆಹರಿಸ್ಬೋದು ಕೂತು ಬಗೆಹರಿಸಿದ್ರೆ ಎಂಥ ಸಮಸ್ಯೆಯೂ ಪಾಲಿದೆ ಪರಿಹರಿಸ್ಕೊಳ್ಬೋದು ಅಂತ ಹೇಳ್ತಾ ಈಗ ಅದು ಏನೇ ಬಂದೋಬಸ್ತ್ ಏನಿದೆ ನಮ್ಮವ್ರು ಖಂಡಿತ ನೋಡ್ಕೊಳ್ತಾರೆ ಅದು ನಿಮ್ಮ ನೆರವಣಿಗೆ ಬರೋ ರೂಟ್ ಆಯಿತು ಆಯಿತು ಅದೆಲ್ಲ ನೋಡ್ಕೊಳ್ತಾರೆ ಅದರ ಜೊತೆಗೆ ನಾನು ಮುಖ್ಯವಾಗಿ ಹೇಳುವಂಥದ್ದು ಈಗ ನಾವು ಹಬ್ಬ ಆಚರಣೆ ಮೊದಲಿಗೆ ಎಲ್ಲರಿಗೂ ಪತ್ರಿಕಬ್ಬದ ಶುಭಾಶಯಗಳು ಈ ಸಭೆಗೆ ಈಗ ಸಮುದಾಯದ ಎಲ್ಲ ಪ್ರಮುಖರು ಬಂದಿದ್ದೇವೆ ನಿಮಗೆ ವೆಲ್ಕಮ್ ಮಾಡ್ಕೊಳ್ತೀನಿ ವಿಶೇಷವಾಗಿ ಮುಸ್ಲಿಂ ಸಮುದಾಯದವರು ಜಾಸ್ತಿ ಸಂಖ್ಯೆಯಲ್ಲಿ ಬಂದಿದ್ದೀವಿ ಇದೆಲ್ಲರಿಗೂ ವೆಲ್ಕಮ್ ಮಾಡಿ ಇದರ ಜೊತೆಗೆ ಇಂಥ ಸಭೆಯಲ್ಲಿ ಹಿರಿಯರ ಜೊತೆಗೆ ಮಕ್ಕಳು ಸೇರ್ಕೋಬೇಕು ಅಂದರೆ ಇದು ಯೂತ್ಸರು ಕೂಡ ಸೇರ್ಕೋಬೇಕು ಹಂಗಿದ್ದಾಗ ಇದು ಆಚರಣೆ ಇದರ ಹಿನ್ನೆಲೆ ಪ್ರತಿಯೊಂದು ಈಗಿನ ಮಕ್ಕಳಿಗೆ ಗೊತ್ತಾಗಬೇಕು ಅದು ಗೊತ್ತಾಗ್ತಾ ಇಲ್ಲ ಆ ಕಮ್ಯುನಿಕೇಶನ್ ಗ್ಯಾಪ್ ಇದೆ ಹೀಗಾಗಿ ಅವರೇನೋ ಮಾಡಲಿಕ್ಕೆ ಹೋಗ್ತಾರೆ ಆಮೇಲೆ ಎಲ್ಲಿವರೆಗೆ ನಮ್ಮ ಒಂದು ಹಿರಿಯರ ಒಂದು ಹಿಡಿತ ಇರುತ್ತೆ ಅಲ್ಲಿವರೆಗೆ ಊರು ಶಾಂತ ಇರುತ್ತೆ ಏನೂ ಇರೋಲ್ಲ ಇಲ್ಲಿ ನಾವು ಹಿರಿಯರು ಸ್ವಲ್ಪ ಹೆಣ್ಣು ಬಿಡ್ತೀವಿ ಈಗ ಮಕ್ಕಳ ಕೈಯಲ್ಲಿ ಏನಾದರೂ ಸ್ವಲ್ಪ ಅವರಿಗೆ ಮುಂದೆ ಬಿಟ್ಟುಬಿಟ್ರೆ ಏನು ಇಲ್ಲದೆಲ್ಲ ಅವಘಡಗಳು ಯಾಕಂದರೆ ಅನುಭವದ ಕೊರತೆ ಇರುತ್ತೆ ಅವರಿಗೆ ಯಾಕಂತ ಹೇಳಿದರೆ ನೀವೆಲ್ಲ ನಿಮ್ಮ ಅನುಭವನ ಹಿಂದೆ ತಗೊಂಡ್ರೆ ಯಾವ ಜಾತಿ ಧರ್ಮ ಯಾವುದೂ ಇರಲ್ಲ ಎಲ್ಲ ಸಹೋದರ ಥರ ಬೆಳ್ಕೊಂಡು ಬಂದಿರ್ತೀರಿ ಅವ್ರ ಮನೆಯಾಗ ನೀವು ಊಟ ಮಾಡಿರ್ತೀರಿ ನಿಮ್ಮ ಮನೆಯಾಗ ಅವ್ರ ಊಟ ಮಾಡಿರ್ತೀರಿ ಆ ಅನುಭವ ಈಗಿನ ಮಕ್ಳಿಗೆ ಇದೆ ಸೊ ಹೀಗಾಗಿ ಏನೇ ಇರಲಿ ನೀವು ಏನು ಹಿರಿಯರು ಇದ್ದೀರಲ್ಲ ಅದನ್ನು ನೀವು ಮುಂಚೂಣಿ ಏನಿದೆ ಅದನ್ನು ಬಿಟ್ಕೊಡ್ಬಾರ್ದು ಈಗ ಅವಾಗಲೂ ಹಿರಿಯರು ಮುಂಚಣಿ ಇರಬೇಕು ಅದಕ್ಕೆ ಇಲಾಖೆ ಖಂಡಿತ ನಿಮ್ಮ ಜೊತೆ ಇರುತ್ತೆ ಅದ್ರ ಜೊತೆಗೆ ಈ ಹಬ್ಬನ ಯಾಕೆ ಆಚರಣೆ ಮಾಡ್ತೀವಿ ಏನಿದೆ ವಿಶೇಷ ಅಂತ ಹೇಳಿದ್ರು ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು ನೋಡಿ ಇಷ್ಟು ಇದು ಏನಿದೆ ಒಂದು ವಿಶೇಷ ಹಬ್ಬ ಇದು ಯಾಗ ಬಲಿದಾನದ ಒಂದು ಹಬ್ಬ ಅದರ ಜೊತೆಗೆ ನೀವೇನು ಒಂದು ಇದು ಮಾಡ್ತೀರಿ ಅದನ್ನು ಕೂಡ ನೀವು ದಾನ ಮಾಡುವಂಥದ್ದು ಭಾಳಷ್ಟು ಇರೋ ಒಂದು ಇದೆಯಲ್ಲಿ ಏನು ಬಲಿ ಕೊಡ್ತೀರಿ ಅದರಲ್ಲಿ ಕೂಡ ಒಂದು ಸ್ನೇಹಿತರಿಗೆ ಕೊಡುವಂಥದ್ದು ಇನ್ನೊಂದು ಏನಿದೆ ಯಾರೋ ಪಾಪ ಅತಿ ಬಡವರು ಇರ್ತಾರೆ ಅವ್ರಿಗೆ ಕೊಡುವಂಥದ್ದು ಒಂದು ಪಾಲು ನೀವು ಇಟ್ಕೊಳುವಂಥದ್ದು ಇದು ಇದು ಒಂದು ಇದು ಯಾಕೆ ಮಾಡಿದ್ದಾರೆ ನಮ್ಮ ಹಿರಿಯರು ಅಂತ ಹೇಳಿದ್ರೆ ಇದೇ ಇದೇ ಹೊಂದಾಣಿಕೆ ಇದೇ ಇರೋದು ಇದನ್ನೇ ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿದೆ ಇವಾಗ ತರಕಾರಿ ನಮ್ದು ಅಲ್ಲಿಂದ ಇದನ್ನ ಮುಂದಕ್ಕೆ ಬರತ್ತ ಕೂಡ ಅದು ಇಲ್ಲ ಆದ್ದಂಗ್ ಅಷ್ಟೇ ಒಂಬತ್ತು ಗಂಟೆ ಮೇಲೆ ಅರವ ಹಚ್